Hi leaders, good morning, excellent morning. ಇವತ್ತಿನ ಮಾರ್ನಿಂಗ್ ಯೂಟ್ಯೂಬ್ ಲೈವ್ಗೆ ನಿಮ್ಮೆಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಕ್ಲಾಸ್ ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ಸಬ್ಜೆಕ್ಟ್ ಏನಿದೆ, ಆ ಒಂದು ಸಬ್ಜೆಕ್ಟ್ ನ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕದಲ್ಲಿರುವಂತಹ ಒಂದು ಸಬ್ಜೆಕ್ಟ್ ನಾನು ತಗೊಂಡಿದ್ದೀನಿ. The importance of upline subject ಬಂದು ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಅಪ್ಲೈನ್ ನ ಮಹತ್ವ ಏನು, ಅಪ್ಲೈನ್ ನ ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ನಾವ್ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಏನೇ ಮಿಸ್ಟೇಕ್ ಮಾಡಿದ್ರು ಅದನ್ನ ಕ್ಷಮಿಸುವಂತ ವ್ಯಕ್ತಿ ಯಾರಾದ್ರೂ ಇದಾರೆ ಅಂತಂದ್ರೆ ಅದು ನಮ್ಮ ಅಪ್ಲೈನ್ ಅಂತ ಹೇಳ್ಬೋದು. ನಮ್ಮ ಕನಸುಗಳ ಕಡೆ ನಾವು ಚಲಿಸುವಂತ ಸಂದರ್ಭದಲ್ಲಿ ನಮ್ಮ ಪಕ್ಕದಲ್ಲಿ ಯಾವಾಗ್ಲೂ ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡುವಂತ ವ್ಯಕ್ತಿ ಯಾರಾದ್ರೂ ಇದಾರೆ ಅಂತಂದ್ರೆ ಅದು ನಮ್ಮ ಅಪ್ಲೈನ್ಸ್. ಈ ಒಂದು ಬಿಸ್ನೆಸ್ ನಲ್ಲಿ ನಮಗೆ ಒಂದು ಉತ್ತಮ ಸ್ನೇಹಿತರಾಗಿ, ಪಾರ್ಟ್ನರ್ ಆಗಿ, ಒಂದು ವೆಲ್ ವಿಷರ್ ಆಗಿ ಅಂಡ್ ನಮ್ಗೆ ಒಂದು ಟ್ರೈನರ್ ಆಗಿ ನಮ್ ಜೊತೆಲಿ ಇರುವಂತ ಏಕೈಕ ವ್ಯಕ್ತಿ ಅದು ನಮ್ಮ ಅಪ್ಲೈನ್ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಹೇಳ್ತಾರೆ, ಈ ಬಿಸ್ನೆಸ್ ನಲ್ಲಿ ಒಂದು ಒಳ್ಳೆಯ ಒಂದು ಉತ್ತಮ ಅಪ್ಲೈನ್ ನ ನಾವೇನಾದ್ರೂ ಪಡ್ಕೊಂಡಿದ್ದೆ ಆಯ್ತು ಅಂತಂದ್ರೆ ಈ ಬಿಸ್ನೆಸ್ ನ ಒಂದು ಒಂದು ಯುದ್ಧದ ರೂಪದಲ್ಲಿ ನಾವು ನೋಡೋದಾದ್ರೆ ಫಿಫ್ಟಿ ಪರ್ಸೆಂಟ್ ಬ್ಯಾಟಲ್ ನ ಯುದ್ಧವನ್ನ ಗೆದ್ದಂತೆ ಅಂತ ಅಷ್ಟು ಮಹತ್ವವನ್ನ ಪಡ್ಕೊಳ್ತಾರೆ ಈ direct selling industry as an upline ಆಗಿ. ಅಂಡ್ ಹಾಗೇನೆ ನಾವು ಈ ಬಿಸ್ನೆಸ್ ನಲ್ಲಿ ಫಸ್ಟ್ ಟೈಮ್ ಭೇಟಿ ಆಗುವಂತ ವ್ಯಕ್ತಿ ಇನ್ ಟರ್ಮ್ಸ್ ಆಫ್ ಪ್ರೆಸೆಂಟೇಶನ್ ಕೇಳೋದಕ್ಕೆ ಅದು ನಮ್ಮ ಅಪ್ಲೈನೇ ಆಗಿರ್ತಾರೆ. ಅಂಡ್ ಈ ಬಿಸ್ನೆಸ್ ಶುರು ಮಾಡೋದಕ್ಕಿಂತ ಮುಂಚೆ ನಾವು ಭೇಟಿ ಆಗುವಂತ ವ್ಯಕ್ತಿಯು ಕೂಡ ನಮ್ಮ ಅಪ್ಲೈನ್ ಅಂತಾನೆ ಹೇಳ್ಬೋದು. ಅಂಡ್ ನಮ್ಮ ಕನಸುಗಳನ್ನ ಆ ನಮ್ಮಲ್ಲಿ ಚಿಗುರಿಸಿದಂತ ವ್ಯಕ್ತಿ, ಈ ವ್ಯವಹಾರಕ್ಕೆ ಈ ಬಿಸ್ನೆಸ್ಗೆ ಬರೋ ತರ ನಮ್ಮನ್ನ ಮನವೊಲಿಸಿದಂತ ವ್ಯಕ್ತಿಯು ಕೂಡ ಅದು ಕೂಡ ನಮ್ಮ ಅಪ್ಲೈನ್ ಆಗಿರ್ತಾರೆ ಸ್ನೇಹಿತರೆ. ಸೊ ಇಷ್ಟೆಲ್ಲ ವಿಚಾರದಲ್ಲಿ ನಮ್ಮ ಅಪ್ಲೈನ್ ಬರ್ತಾರೆ ನಮ್ಮ ಮೈಂಡ್ ನಲ್ಲಿ. ಅದಕ್ಕೆ ನಾನು ಯಾವಾಗ್ಲೂ ಕೂಡ ಅಪ್ಲೈನ್ ಬಗ್ಗೆ ಯೋಚನೆ ಮಾಡುವಾಗ ಅವ್ರಿಗೆ ಯಾವಾಗ್ಲೂ ಕೂಡ ಕೃತಜ್ಞತೆಯನ್ನ ತಲುಪಿಸ್ತೀನಿ. ನಾನು ಕೂಡ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಗೆ ಬರೋದಕ್ಕೆ ಮೇನ್ ಕಾರಣ ಆದರ್ಶ್ ಮತ್ತೆ ನಿರೂಪ್ ಅಂತ ಹೇಳಿ ಸ್ನೇಹಿತರೆ. ಅವ್ರು ನನ್ನ ಸ್ನೇಹಿತರು. ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನಲ್ಲಿ ನಾನು ಇಂಜಿನಿಯರಿಂಗ್ ಮಾಡುವಾಗ ಫಸ್ಟ್ ಇಯರ್ ಇಂಜಿನಿಯರಿಂಗ್ ನಲ್ಲಿ ಅವರಿಬ್ರು ನನಗೆ ಈ ಒಂದು ಅವಕಾಶದ ಬಗ್ಗೆ ತಿಳಿಸಿದಾಗ ನಾನು ಈ ಅವಕಾಶದ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ತೀನಿ, ಈ ಒಂದು ಬಿಸ್ನೆಸ್ ಬರೋಣ ಅಂತ ಹೇಳಿ. ಇನ್ ಕೇಸ್ ಅವ್ರು ನನಗೆ ಆ ಸಂದರ್ಭದಲ್ಲಿ ಈ ಒಂದು ಬಿಸ್ನೆಸ್ ನ ತಲುಪಿಸಿಲ್ಲ ಅಂತ ಅಂದಿದ್ರೆ ನಾನಿವತ್ತು ಈ ಇಂಡಸ್ಟ್ರಿ ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಇಷ್ಟೆಲ್ಲ ಪ್ಲಾನಿಂಗ್ಸ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಒಂದು ಪುಸ್ತಕವನ್ನ ಲಾಂಚ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಇದಕ್ಕೆ ರಿಲೇಟೆಡ್ ಆಗಿ ಒಂದು ಕೋರ್ಸ್ ಅನ್ನ ಪ್ರೊವೈಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಏನೇನೋ ಆಗ್ತಿರ್ಲಿಲ್ಲ ಸ್ನೇಹಿತರೆ ಆ ಟೈಮಲ್ಲಿ ನಾನು ಬಂದಿಲ್ಲ ಅಂತ ಅಂದಿದ್ರೆ.
ನೋಡಿ, ಒಂದು ಅವಕಾಶ ತಲುಪಿಸಿದ್ದಕ್ಕೆ ಏನೆಲ್ಲ ಆಗೋದಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್. ಹಾಗಾಗಿ ನಾನು ಎಷ್ಟೇ ಕೃತಜ್ಞತೆಯನ್ನ ತಲುಪಿಸಿದ್ರು ಕೂಡ ಕಡಿಮೆನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಗಳಿಗೂ ಕೂಡ ನಾನು ಹೇಳೋದಷ್ಟೇ, ನಿಮಗೆ ಯಾರು ಅವಕಾಶ ತಲುಪಿಸಿದ್ದಾರೆ ಈಗ್ಲೇನೆ ಮನಸ್ಪೂರ್ವಕವಾಗಿ ಅವರಿಗೆ ಒಂದು thanks ಹೇಳಿ. ಸೊ ಒಂದು ನಿಮಿಷ ನಾನು ಟೈಮ್ ಕೊಡ್ತೀನಿ. ಆ ಒಂದು ನಿಮಿಷದಲ್ಲಿ ನೀವು ನಿಮ್ಮ ಅಪ್ಲೈನ ನೆನಪಿಸ್ಕೊಳ್ಳಿ, ನೀವು ಈ ಬಿಸ್ನೆಸ್ಗೆ ಬಂದಂತ ದಿನವನ್ನ ನೆನಪಿಸ್ಕೊಳ್ಳಿ, ಅವತ್ತಿನ ಪರಿಸ್ಥಿತಿಯಲ್ಲಿ ನೀವು ಹೇಗಿದ್ರಿ, ನಿಮ್ಗೆ ಅವಕಾಶದ ಅವಶ್ಯಕತೆ ಎಷ್ಟಿತ್ತು, ಏನೆಲ್ಲ ಸಮಸ್ಯೆಗಳಿತ್ತು, ಅವೆಲ್ಲವನ್ನು ಕೂಡ ನೆನೆಸ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಒಂದು ದೇವ್ರ ರೂಪದಲ್ಲಿ ನಿಮಗೆ ಬಂದು ಇಂಥ ಒಂದು ವ್ಯವಸ್ಥೆಯನ್ನ ನಿಮಗೆ ಪರಿಚಯ ಮಾಡಿಸಿದಂತ ವ್ಯಕ್ತಿ ಯಾರಿದ್ದಾರೆ ಅವರಿಗೆ ಮನಸ್ಸಿಂದ ಒಂದು thanks ನ ಹೇಳಿ ಸ್ನೇಹಿತರೆ. ನಾನು ನಿಮಗೆ ಒಂದು ನಿಮಿಷ ಟೈಮ್ ಕೊಡ್ತೀನಿ. ಎಸ್, ಸೊ ನಿಮ್ಮ ನಿಮ್ಮ ಅಪ್ಲೈನ್ಗಳನ್ನ ನೀವು ನೆನೆಸ್ಕೊಂಡು ಅವರಿಗೆ ಕುಳಿತಿದ್ದ ಜಾಗದಲ್ಲೇನೆ ಅವ್ರಿಗೊಂದು ಧನ್ಯವಾದಗಳನ್ನ, ಕೃತಜ್ಞತೆಯನ್ನ ತಲುಪಿಸಿದೀರಾ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಪಾಯಿಂಟಿಗೆ ನಾವು ನೋಡೋದಾದ್ರೆ, ಜನರಿಂದ ಜನರಿಗೆ ಹೆಲ್ಪ್ ಮಾಡ್ತಾ ಒಂದು ಬಿಸ್ನೆಸ್ ನ ಬಿಲ್ಡ್ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ಅಂದ್ರೆ ಅದು one and only direct selling industry ಮಾತ್ರ. ಈ ಒಂದು ವ್ಯವಸ್ಥೆಯಲ್ಲಿ ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವಂತದ್ದನ್ನ ಒಂದು ತತ್ವದ ರೂಪದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸ್ನೇಹಿತರೆ. ಈ ಬಿಸ್ನೆಸ್ ನ ಬ್ಯೂಟಿನೇ ಅದು. ನೀವ್ ಯಾವ್ದೇ ವ್ಯವಸ್ಥೆಯನ್ನ ನೋಡಿ, ನಾವು ಬೆಳಿಬೇಕು ಅಂದ್ರೆ ಇನ್ನೊಬ್ಬರನ್ನ ಬೆಳೆಸ್ಬೇಕು ಅನ್ನೋ ಒಂದು ತತ್ವವನ್ನ ಮ್ಯಾಂಡೇಟರಿ ಮಾಡಿರುವಂತ ಬಿಸ್ನೆಸ್ ಗಳು ಯಾವ್ದು ಇಲ್ಲ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಬಿಟ್ರೆ. ನೀವ್ ವ್ಯವಸ್ಥೆಯಲ್ಲಿ ನೀವು ಗಮನಿಸಿದ್ರೆ, ನೀವು ಇನ್ನೊಬ್ರನ್ನ ಬೆಳೆಸಿದ್ರೆ, ಇನ್ನೊಬ್ರನ್ನ ಗ್ರೋ ಮಾಡಿದ್ರೆ ಮಾತ್ರ ನೀವು ಬೆಳೆಯೋದಕ್ಕೆ ಸಾಧ್ಯ. ಇನ್ನೊಬ್ರಿಗೆ ಇನ್ಕಮ್ ಕೊಡಿಸಿದ್ರೆ ಮಾತ್ರ ನಿಮ್ಗೆ ಇನ್ಕಮ್ ಬರೋದಕ್ಕೆ ಸಾಧ್ಯ. ಇನ್ನೊಬ್ಬರ ಕನಸುಗಳನ್ನ ನನಸು ಮಾಡಿದ್ರೆ ಮಾತ್ರ ನಿಮ್ ಕನಸುಗಳನ್ನ ನನಸು ಮಾಡೋದಕ್ಕೆ ನನಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈ ತರ ಯಾವ ವ್ಯವಸ್ಥೆಯಲ್ಲಿದೆ ಹೇಳಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಬಿಟ್ರೆ? ಇದೊಂದೇ ಇಂಡಸ್ಟ್ರಿಯಲ್ಲಿ ಮಾತ್ರ ಈ ತರದ ಒಂದು ಇನ್ಬಿಲ್ಟ್ ಸಿಸ್ಟಮ್, ಇನ್ನೊಬ್ಬರ ಗ್ರೋತ್ ಅಲ್ಲಿ ಬೇರೆಯವರ ಗ್ರೋತ್ ಇರುವಂತದ್ದು. ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿದ್ರೆ ಮಾತ್ರ ನಾವಿಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ಎಸ್ ಆರ್ ಸೊ ಇದು ಒಂದು ಈ ಒಂದು ಬಿಸ್ನೆಸ್ ನ ಅಲ್ಟಿಮೇಟ್ ಕಾನ್ಸೆಪ್ಟ್ ಅಂತ ಹೇಳಿ ಹೇಳ್ಬೋದು. ಎರಡನೇದು, ಯಾರೇ ಈ ಬಿಸ್ನೆಸ್ ಒಳಗಡೆ ಬಂದ್ರೆ ವಿತೌಟ್ ಟೀಮ್ ವರ್ಕ್ ಅವ್ರು ಇಲ್ಲಿ ಅರ್ನಿಂಗ್ ಮಾಡೋದಕ್ಕಾಗಲ್ಲ, ಗ್ರೋ ಆಗೋದಕ್ಕಾಗಲ್ಲ, ಅವ್ರು ಅನ್ಕೊಂಡಂತ ಒಂದು ಹ್ಯೂಜ್ ಇನ್ಕಮ್ ನ ನೋಡೋದಕ್ಕಾಗಲ್ಲ. ಟೀಮ್ ವರ್ಕ್ ಇಲ್ಲಿ ಮ್ಯಾಂಡೇಟರಿ ಇದೆ, ಟೀಮ್ ವರ್ಕ್ ಮಾಡ್ಲೇಬೇಕು. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಒಂದು ಲೀಡರ್ ಆಗೋ ತರ ಈ ಬಿಸ್ನೆಸ್ ಮಾರ್ಪಾಡು ಮಾಡುತ್ತೆ, ಪುಷ್ ಮಾಡುತ್ತೆ ಅವ್ರನ್ನ ಲೀಡರ್ ಆಗಿ ಅಂತ ಹೇಳಿ. ಸ್ವಾಮಿ ವಿವೇಕಾನಂದ್ರ ಹೇಳ್ತಿರ್ತಾರೆ, ಯಾವಾಗ ಲೀಡರ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಸಮಾಜದಲ್ಲಿ, ಅವಾಗ ಸಮಾಜ ಬದಲಾವಣೆ ಕಡೆ ಸಾಧ್ಯ ಇದೆ ಅಂತೇಳಿ, ಬದಲಾವಣೆ ಆಗೋದಕ್ಕೆ ಸಾಧ್ಯತೆ ಇದೆ, ಒಂದ್ ದೇಶ ಡೆವಲಪ್ಮೆಂಟ್ ಆಗೋದಕ್ಕೆ ಸಾಧ್ಯತೆ ಇದೆ ಅಂತೇಳಿ. ಲೀಡರ್ಸ್ ನ ಅವಶ್ಯಕತೆ ಇದೆ ಪ್ರಪಂಚದಲ್ಲಿ, ಫಾಲೋವರ್ಸ್ ನ ಅವಶ್ಯಕತೆ ಕಡಿಮೆ ಇದೆ ಅಂತೇಳಿ, ಲೀಡರ್ ಜಾಸ್ತಿ ಆಗ್ಬೇಕು ಅಂತೇಳಿ. ಅದಕ್ಕೆ ಒಂದು ಅದ್ಭುತವಾದಂತ ಕಾಂಟ್ರಿಬ್ಯೂಷನ್ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರನ್ನು ಕೂಡ ಒಂದು ಟೀಮ್ ನ ಬಿಲ್ಡ್ ಮಾಡೋದಕ್ಕೆ ಪುಷ್ ಮಾಡೋದ್ರಿಂದ ನಾವ್ ಏನೆಲ್ಲ ಕನಸುಗಳನ್ನ ನನಸು ಮಾಡ್ಕೋಬೇಕು, ಅವೆಲ್ಲ ಕನಸುಗಳನ್ನ ನನಸಾಗ್ಬೇಕು ಅಂದ್ರೆ ನಾವು ಟೀಮ್ ಬಿಲ್ಡ್ ಮಾಡ್ಲೇಬೇಕು. ಟೀಮ್ ಬಿಲ್ಡಿಂಗ್ ಆದಾಗ್ಲೇನೆ ನಾವಿಲ್ಲಿ ಲೀಡರ್ ಅಂತ ಕನ್ಸಿಡರ್ ಆಗೋದಕ್ಕೆ ಸಾಧ್ಯ, ನಮ್ಮ ಕನಸುಗಳನ್ನ ನನಸಾಗೋದಕ್ಕೆ ಸಾಧ್ಯ. ಹಂಗಿರೋದ್ರಿಂದ ಪ್ರತಿಯೊಬ್ಬರು ಇಲ್ಲಿ ಟೀಮ್ ವರ್ಕ್ ಮಾಡ್ಲೇಬೇಕು, ಲೀಡರ್ಸ್ ಆಗ್ಲೇಬೇಕು. ಸೊ ಇದು ಇನ್ನೊಂದು ಅದ್ಭುತವಾದಂತಹ ಒಂದು ಪಾಯಿಂಟ್ ಅಂತ ಹೇಳ್ಬೋದು ಈ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ. ಹೇಗೆ ಇನ್ನೊಬ್ರನ್ನ ಬೆಳೆಸಿದ್ರೆ ಮಾತ್ರ ಇಲ್ಲಿ ನಾವುಗಳು ಬೆಳೆಯೋದಕ್ಕೆ ಸಾಧ್ಯ ಅನ್ನೋ ಒಂದೊಂದು ಪಾಯಿಂಟ್ ಇದೆಯೋ, ಪ್ರತಿಯೊಬ್ರು ಇಲ್ಲಿ ಬೆಳಿಬೇಕು ಅಂದ್ರೆ ಟೀಮ್ ವರ್ಕ್ ಮಾಡ್ಲೇಬೇಕು. ಇದು ಎರಡನೇ ಪಾಯಿಂಟ್. ಈ ಕಾರಣಕ್ಕೇನೆ ಅಪ್ಲೈನ್ ಮತ್ತೆ ಡೌನ್ಲೈನ್ ಪರಸ್ಪರವಾಗಿ ಜೊತೆ ಜೊತೆಯಲ್ಲಿ ವರ್ಕ್ ಮಾಡೋದಕ್ಕೆ ಸಾಧ್ಯ, ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೊಳ್ತಾ. ಇಲ್ಲಿ ಒಬ್ಬರ ಗ್ರೋತ್ ಅಲ್ಲಿ ಇನ್ನೊಬ್ರು ಗ್ರೋತ್ ಇದೆ ಅನ್ನೋ ಒಂದು ಪಾಯಿಂಟ್ ಇಲ್ಲ ಅಂತ ಅಂದಿದ್ರೆ ಒಬ್ರಿಗೊಬ್ರಿಗೆ ಒಂದು ಕ್ಲೋಸ್ನೆಸ್ ಇರ್ತಾನೆ ಇರ್ಲಿಲ್ಲ, ಒಂದು ಪರಸ್ಪರ ಹೊಂದಾಣಿಕೆಯಿಂದ ಕೆಲಸ ಮಾಡೋದಕ್ಕೆ ಆಗ್ತಾನೆ ಇರ್ಲಿಲ್ಲ. ಸೊ ಇದನ್ನ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ನಾವು ಹೇಳ್ಬೋದು. ಅಂಡ್ ನಿಮ್ಮ ಒಂದು ಆಕ್ಟಿವ್ ಮತ್ತೆ ಗ್ರೋಯಿಂಗ್ ಅಪ್ಲೈನ್ ಯಾರಿದ್ದಾರೆ, ಯಾವಾಗ್ಲೂ ಆಕ್ಟಿವ್ ಆಗಿರ್ತಾರೆ, ದಿನದ ದಿನಕ್ಕೆ ಗ್ರೋತ್ ಆಗ್ತಾ ಇರ್ತಾರಲ್ಲ, ಅಂತ ಒಂದು ಅಪ್ಲೈನ ಫೈಂಡ್ ಔಟ್ ಮಾಡಿ ಆ ಒಂದು ಅಪ್ಲೈನಿಗೆ ನಿಮ್ಮನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಸರೆಂಡರ್ ಮಾಡ್ಕೊಳ್ಳಿ, ಸಮರ್ಪಿಸಿಕೊಳ್ಳಿ. ಸರೆಂಡರ್ ಅಂತಂದ್ರೆ ಅವ್ರು ಏನ್ ಹೇಳ್ತಾರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಚಾಚು ತಪ್ಪದೆ ಫಾಲೋ ಮಾಡ್ತೀನಿ, ಅವ್ರು ಏನ್ ಹೇಳ್ತಾರೆ ಅದನ್ನ ಶ್ರದ್ಧೆಯಿಂದ ಮಾಡ್ತೀನಿ, ಅವ್ರಿಗೆ ಯಾವಾಗ್ಲೂ ರೆಸ್ಪೆಕ್ಟ್ ಕೊಡ್ತೀನಿ, ಅವ್ರು ಹೇಳಿದ ಮಾತಿಗೆ ನಾನು ತುಂಬಾನೇ ಮಹತ್ವ ಕೊಡ್ತೀನಿ. ಈ ತರ ಅವರಿಗೆ ಸರೆಂಡರ್ ಆಗುವಂಥದ್ದು, ಅವರಿಗೆ ಇಂಪಾರ್ಟೆನ್ಸ್ ನ ಕೊಡುವಂಥದ್ದು. ಅವ್ರ ಜೊತೆ ರೆಗ್ಯುಲರ್ ಆಗಿ ಕಮ್ಯುನಿಕೇಶನ್ ಅಲ್ಲಿ ಇರಿ, ಯಾವಾಗ್ಲೂ ಸಂಪರ್ಕದಲ್ಲಿರಿ, ಅಗತ್ಯ ಇರೋ ಕಡೆ ಅವ್ರನ್ನ ಬಳಸ್ಕೊಳ್ಳಿ, ದುರ್ಬಳಕೆ ಮಾಡಬೇಡಿ. ತುಂಬಾ ಜನ ಮಿಸ್ಯೂಸ್ ಮಾಡ್ತಾರೆ. ಆ ಕೆಲಸವನ್ನ ನಾವೇ ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ, ಬಿಡು ಅಪ್ಲೈನ್ ಅದ್ರಲ್ಲ ಅವ್ರು ಬಂದ್ ಮಾಡ್ಲಿ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದರಿಂದ ನಿಮ್ಮ ಅಪ್ಲೈನ ವ್ಯಾಲ್ಯೂ ನೀವೇನೆ ಕಳ್ದಂಗೆ. ಎಸ್ ಆರ್ನು ಅವ್ರಿಗೆ ಬೇಕಾಗಿರೋ ಎಲ್ಲಾ ರೀತಿಯ ರೆಸ್ಪೆಕ್ಟ್ ನ ಕೊಡಿ. ಕೆಲವ್ರು ಏನ್ ಮಾಡ್ತಾರೆ, ಒಂದ್ ಹಂತದವರೆಗೆ ಅಪ್ಲೈನ ಬಳಸ್ಕೊಳ್ತಾರೆ. ಆದ್ರ ನಂತರ ತಾವೇನೆ ಇಂಡಿವಿಜುವಲ್ ಆಗಿ ಇಂಡಿಪೆಂಡೆಂಟ್ ಆಗಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಒಂದು ರೈಟ್ ಸೈನ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅಪ್ಲೈನಿಗೆ ಅದು ಅವ್ರದೇ ಅಂತ ವ್ಯಾಲ್ಯೂ ಇರುತ್ತೆ, ರೆಸ್ಪೆಕ್ಟ್ ಇರುತ್ತೆ ಸಮಾಜದಲ್ಲಿ. ಆ ರೆಸ್ಪೆಕ್ಟ್ ನಾವು ಕ್ರಿಯೇಟ್ ಮಾಡ್ಬೇಕು. ಅವಾಗ ಮಾತ್ರ ಅಪ್ಲೈನಿಗೆ ವ್ಯಾಲ್ಯೂ ಬರುವಂತದ್ದು, ಅವಾಗ ಮಾತ್ರ ಅವರಿಂದ ನಿಮ್ಗೆ ಅತಿ ಹೆಚ್ಚು ಬೆನಿಫಿಟ್ ಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ, ಒಂದು ವ್ಯಾಲ್ಯೂನ ನೀವು ಕ್ರಿಯೇಟ್ ಮಾಡಿದ್ರೆ. ಅದಕ್ಕೆ ಹೇಳ್ತಾರೆ, ಪ್ರತಿ ಪ್ಲಾಟ್ಫಾರ್ಮ್ ನಲ್ಲಿ ನಿಮ್ಮ ಅಪ್ಲೈನ್ ಎಡಿಫೈ ಮಾಡಿ, ಅವ್ರ ಬಗ್ಗೆ ಹೈಲೈಟ್ ಮಾಡಿ. ನೀವ್ ಯಾವಾಗ ನಿಮ್ಮ ಅಪ್ಲೈನ್ ಬಗ್ಗೆ ಹೈಲೈಟ್ ಮಾಡ್ತೀರಾ, ಎಡಿಫೈ ಮಾಡ್ತೀರಾ, ಅದನ್ನ ನೋಡ್ಕೊಂಡು ನಿಮ್ಮ ಟೀಮ್ ಅವರು ಅವರ ಟೀಮ್ ಮುಂದೆ ನಿಮ್ಮನ್ನ ಎಡಿಫೈ ಮಾಡೋದಕ್ಕೆ ಸಾಧ್ಯ. ಎಸ್ ಆರ್ ನೋ? ನಿಮ್ಮ ಅಪ್ಲೈನ್ ನಿಮ್ಗೆ ಒಂಥರ ಬಿಗ್ಗೆಸ್ಟ್ ರಿಸೋರ್ಸ್ ಇದ್ದಾಗೆ. ಕೆಲವ್ರು ಏನ್ ಮಾಡ್ತಾರೆ, ಒಂದು ನಿರ್ದಿಷ್ಟ ರ್ಯಾಂಕ್ ಅಥವಾ ಒಂದು ಆದಾಯ ರೀಚ್ ಆಗುವವರೆಗೆ ತಮ್ಮ ಅಪ್ಲೈನ್ ನ ಹೈಲೈಟ್ ಮಾಡ್ತಿರ್ತಾರೆ, ಎಡಿಫೈ ಮಾಡ್ತಿರ್ತಾರೆ. ಅದ್ರ ನಂತರ ಎಡಿಫೈ ಮಾಡೋದನ್ನ ನಿಲ್ಲಿಸ್ಬಿಡ್ತಾರೆ. ಯಾವ ಥಾಟ್ ಪ್ರೊಸೆಸ್ ಬರ್ತಾರೆ ಅಂದ್ರೆ, ಇವತ್ತು ಏನೆಲ್ಲ ಸಾಧನೆ ಮಾಡಿದ್ರೆ ನಾವೆಲ್ಲ ನನ್ನಿಂದನೇ ಆಗಿರೋದು, ನನ್ನ ಅಪ್ಲೈನ್ ಏನು ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನೋ ಒಂದು ಈಗೋ ಫ್ಯಾಕ್ಟರ್ ಇನ್ಕ್ರೀಸ್ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇದು ಯಾಕೆ ಈ ದುರ್ ದುರ್ಬುದ್ಧಿ ಬರುತ್ತೋ ಗೊತ್ತಿಲ್ಲ ಜನರಿಗೆ, ಬಂದ್ಬಿಡತ್ತೆ. ಅಪ್ಲೈನ ತುಳಿಯುವಂತ ಕೆಲಸ ಮಾಡುವಂಥದ್ದು, ಅಪ್ಲೈನ ಸೈಡ್ ಲೈನ್ ಮಾಡುವಂಥದ್ದು, ಅಪ್ಲೈನೇ ಇಲ್ಲ ನನಗೆ ಅನ್ನೋ ಲೆಕ್ಕಕ್ಕೆ ಮೈಂಡ್ ಸೆಟ್ಗೆ ಬರುವಂತದ್ದು. ಒಂದ್ ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಇವತ್ತು ನಾವೇನ್ ಮಾಡ್ತೀವಿ ಅದೇ ನಮ್ಗೆ ವಾಪಸ್ ಬರೋದು. ಇವತ್ತು ನಾವು ನಮ್ಮ ಅಪ್ಲೈನ ಸೈಡಿಗೆ ಇಟ್ಟು ನಾವು ನಮ್ಮನ್ನ ನಾವು ಹೈಲೈಟ್ ಮಾಡ್ಕೊಳ್ಳೋದಕ್ಕೆ ಹೋದ್ರೆ ನಾಳೆ ನಮ್ಮ ಟೀಮ್ ಅವರು ಅದನ್ನೇ ಮಾಡ್ತಾರೆ. ತುಂಬಾ ಜನರಿಗೆ ಆಗಿರುವಂತ ಉದಾಹರಣೆಗಳು ಸುಮಾರು ಇದಾರೆ. ಎಸ್ ಆರ್ ನೋ? ನಾವ್ ಇವತ್ತು ಒಂದು ಹಂತಕ್ಕೆ ಬಂದಿದೀವಿ ಅಂತಂದ್ರೆ ಬಿಗಿನಿಂಗ್ ನಲ್ಲಿ ನಾವು ಹೇಗಿದ್ವಿ, ಇವತ್ತು ಹೇಗಾಗಿದೀವಿ, ಅದಕ್ಕೆ ಮೇಜರ್ ಕಾಂಟ್ರಿಬ್ಯೂಷನ್ ನಮ್ಮ ಅಪ್ಲೈನ್ ಕೊಟ್ಟಿರುವಂತದ್ದು ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಯಾಕಂದ್ರೆ ನಾವೇನೇ ಮಾಡಿದ್ರು ಮೇಲ್ಗಡೆಯವರು ನೋಡ್ತಾ ಇರ್ತಾನೆ. ಎಸ್ ಆರ್ ನೋ? ಅದಕ್ಕೆ ತಕ್ಕಂಗೆ ನಮ್ಮ ಫ್ಯೂಚರ್ ನಿರ್ಧಾರ ಆಗತ್ತೆ. ಆತರ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಅಪ್ಲೈನಿಗೆ ಯಾವಾಗ್ಲೂ ಕೂಡ ಒಂದು ರೆಸ್ಪೆಕ್ಟ್ ನ ನಿಮ್ ಮನ್ಸಲ್ಲಿ ಇಟ್ಕೊಂಡಿರಿ, ಅವ್ರನ್ನ ಯಾವಾಗ್ಲೂ ಕೂಡ ಎಡಿಫೈ ಮಾಡಿ. ಅಂಡ್ ಲಾಸ್ಟ್ ಪಾಯಿಂಟ್, ಇವತ್ತಿನ ಕಾರ್ಯಕ್ರಮದ ಲಾಸ್ಟ್ ಪಾಯಿಂಟ್, ಉತ್ತಮ ಅಪ್ಲೈನ್ ನನಗೆ ಸಿಗ್ಲಿ ಅಂತೇಳಿ ಎಕ್ಸ್ಪೆಕ್ಟ್ ಮಾಡೋದಷ್ಟೇ ಅಲ್ಲ, ನಾವು ಕೂಡ ಒಂದು ಉತ್ತಮ ಅಪ್ಲೈನ್ ಆಗೋದು ತುಂಬಾ ಇಂಪಾರ್ಟೆಂಟ್ ನಮ್ಮ ಟೀಮಿಗೆ. ನಾವು ಬರೀ ನಮ್ಗೆ ಒಳ್ಳೆ ಅಪ್ಲೈನ್ ಸಿಗ್ಲಿ ಅನ್ನೋದನ್ನ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ನಾವು ಒಳ್ಳೆ ಅಪ್ಲೈನ್ ಆಗೋದ್ರ ಕಡೆ ನಾವು ಕೂಡ ಯೋಚನೆ ಮಾಡ್ಬೇಕು ಇನ್ ಮುಂದೆ. ಸೊ ಇವತ್ತು ನಾವು ಒಂದು ಒಳ್ಳೆ ಅಪ್ಲೈನ್ ಹುಡ್ಕೋದಷ್ಟೇ ಅಲ್ಲ, ಒಳ್ಳೆ ಅಪ್ಲೈನ್ ನಾವು ಕೂಡ ನಮ್ಮ ಟೀಮಿಗೆ ಆಗೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ, ಒಂದು ಅಪ್ಲೈನ್ ನ ಮಹತ್ವ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. Wish all the best. Have a nice day.